ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕರವಾದಂತಹ ಒಂದು ವಿಶೇಷವಾದ ಕೋಸಂಬರಿಯನ್ನು ತೋರಿಸ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲೆಲ್ಲ ಈ kosambri ತುಂಬಾನೇ ಫೇಮಸ್ ಆಗ್ತಾ ಇದೆ. ಕೆಲವೊಂದು ಫಂಕ್ಷನ್ಗಳಲ್ಲೆಲ್ಲ ಹೋದಲ್ಲೆಲ್ಲ ಕೋಸಂಬರಿಗೆ ಇದನ್ನು ಕೂಡ ಈಗ ಮಾಡ್ತಾ ಇದ್ದಾರೆ. ತುಂಬಾನೇ ಫೇಮಸ್ ಆಗ್ತಾ ಇರುವಂತಹ peralekayiಯ kosambri ಇದು, ಅಥವಾ ಸೀಬೆ ಹಣ್ಣಿನ ಕೋಸಂಬರಿ. ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಮ್ಮದೇ ತೋಟದಲ್ಲಿ ಬೆಳೆದಂತಹ peralekaಯಿಯನ್ನು ತಗೊಂಡು ಬಂದಿದ್ದೇನೆ. ಹಾಗೆ ಮಾವಿನಕಾಯಿಯನ್ನು ಕೂಡ ತಗೊಂಡಿದ್ದೇನೆ. ಚೆನ್ನಾಗಿ ಹಣ್ಣಾಗಿದೆ, ಸ್ವಲ್ಪ ದೋರೆ ತರ ಇದ್ರೂ ಕೂಡ ಚೆನ್ನಾಗಾಗ್ತದೆ. ಇದನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಬೀಜ ಬೇಡ ಅಂತ ಇದ್ರೆ ತೆಗೆದು ಹಾಕೊಂಡು ಕೂಡ ಮಾಡ್ಕೊಳ್ಬೋದು. ನಾನು ಬೀಜ ಸಹಿತವಾಗಿ ಮಾಡ್ತಾ ಇದ್ದೇನೆ. ಕೆಲವೊಬ್ಬರಿಗೆ ತಿನ್ನುವಾಗ ಬೀಜ ಸಿಕ್ಕೋದು ಇಷ್ಟ ಆಗುದಿಲ್ಲ, ಆದ್ರೆ ಬೀಜನೂ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೇದೇ. ಹಾಗಾಗಿ ಬೀಜ ಸಹಿತವಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಬೀಜ ಬೇಡ ಅಂತಿದ್ರೆ ಈ ರೀತಿ ಸ್ಪೂನಿನಲ್ಲಿ ನಿಧಾನವಾಗಿ ತಿರುಗಿಸಿ ತೆಗೆದ್ರೆ ಮಧ್ಯದಲ್ಲಿರುವಂತಹ ಬೀಜವನ್ನ ಸುಲಭವಾಗಿ ತೆಕ್ಕೊಳ್ಬೋದು. ಸ್ವಲ್ಪ ದೋರೆ ಆಗಿರುವ ಹಣ್ಣಾಗಿದ್ರು ಕೂಡ ಚೆನ್ನಾಗಾಗ್ತದೆ. ತುಂಬಾ ಹಣ್ಣಾದ್ರೆ, ತುಂಬಾ ಮೆತ್ತಗಾಗಿದ್ರೆ ಅಷ್ಟು ರುಚಿಯಾಗೋದಿಲ್ಲ ಕೋಸಂಬರಿ. ಹದವಾಗಿ ಹಣ್ಣಾಗಿದ್ರೆ ತುಂಬಾನೇ ಚೆನ್ನಾಗಾಗ್ತದೆ. ಇದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಮಾವಿನಕಾಯಿಯನ್ನು ಕೂಡ ನಾನಿಲ್ಲಿ ಬಳಸ್ತಾ ಇದ್ದೇನೆ. ಈ ಟೈಮಲ್ಲಿ ಮಾವಿನಕಾಯಿಯು ಕೂಡ ಯಥೇಚ್ಛವಾಗಿ ಸಿಗ್ತದಲ್ಲ, ಹಾಗಾಗಿ ಈ ಕೋಸಂಬರಿಗೆ ಮಾವಿನಕಾಯಿಯನ್ನ ಸೇರಿಸ್ಕೊಂಡ್ರೆ ಚೆನ್ನಾಗಾಗ್ತದೆ. ಮಾವಿನಕಾಯಿ ಸೀಸನ್ ಅಲ್ಲ ಅಂತ ಇದ್ರೆ ಅದಕ್ಕೆ ಬದಲಾಗಿ ನೀವು ಲಿಂಬೆ ಹಣ್ಣನ್ನ ಬಳಸ್ಕೊಳ್ಬೋದು. ಮಾವಿನಕಾಯಿಯ ಸಿಪ್ಪೆಯನ್ನ ತೆಗೆದು ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ. ಯುಗಾದಿ ಹಬ್ಬ ಹತ್ರ ಬರ್ತಾ ಇದೆ. ಹಬ್ಬಕ್ಕೆ ಈ ಕೋಸಂಬರಿಯನ್ನ ಖಂಡಿತ ನೀವು ಈ ಬಾರಿ ಪ್ರಯತ್ನ ಮಾಡಬಹುದು. ಎಲ್ರಿಗೂ ಕೂಡ ಇಷ್ಟ ಆಗ್ತದೆ, ಮಕ್ಕಳಿಗೂ ಕೂಡ ಇಷ್ಟ ಆಗ್ತದೆ, ಹಾಗೆ ದೊಡ್ಡವರಿಗೂ ಕೂಡ ಇಷ್ಟ ಆಗ್ತದೆ ಈ ಒಂದು ಕೋಸಂಬರಿ. ಇದಕ್ಕೆ ಜಾಸ್ತಿ ಹುಳಿಯಾಗಿಲ್ಲದಂತಹ ಮಾವಿನಕಾಯಿಯನ್ನ ಬಳಸಬೇಕು. ತೋತಾಪುರಿ ಮಾವಿನಕಾಯಿ ಆದ್ರೆ ಚೆನ್ನಾಗಾಗ್ತದೆ. ಇದು ನಮ್ಮೂರಿನ ಮರೂರ್ ಭಟ್ಕಳ ಅಂತ ಹೇಳ್ತೇವೆ, ಆ ಮಾವಿನಕಾಯಿಯನ್ನ ತಗೊಂಡಿದ್ದೇನೆ. ಅಷ್ಟು ಒಂದು ಹುಳಿ ಇರುವುದಿಲ್ಲ, ಇದು ಸ್ವಲ್ಪ ಸಿಹಿಯಾಗಿರ್ತದೆ. ಇದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ, ಪೇರ್ಲೆ ಹಣ್ಣು ಕಟ್ ಮಾಡಿ ಹಾಕಿ ಇಟ್ಟಿದ್ದಿದ್ದೆ ಅಲ್ಲ, ಅದರ ಜೊತೆಗೆ ಹಾಕೊಳ್ತಾ ಇದ್ದೇನೆ. ನಂತರ ಒಂದು ಟೇಬಲ್ ಚಮಚ ಆಗುವಷ್ಟು ತುರಿದಿರುವಂತಹ ಕ್ಯಾರೆಟ್, ಎರಡು ಟೇಬಲ್ ಚಮಚ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ಹಾಕೊಂಡಿದ್ದೇನೆ. ನಿಮ್ಮ ರುಚಿಗೆ ಅನುಗುಣವಾಗಿ ಇದನ್ನೆಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಯಾವುದನ್ನು ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಅಳತೆ ಏನೂ ಇಲ್ಲ. ಉಪ್ಪು, ಹುಳಿ, ಸಿಹಿ, ಖಾರ ಎಲ್ಲ ಹದವಾಗಿದ್ರೆ ಚೆನ್ನಾಗಾಗ್ತದೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೇನೆ. ಹಾಗೆ ಖಾರಕ್ಕೆ ನಾನಿಲ್ಲಿ ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸಿನ ಪುಡಿಯನ್ನ ಬಳಸ್ತಾ ಇದ್ದೇನೆ. ಅಥವಾ ಹಸಿ ಮೆಣಸನ್ನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಜಜ್ಜಿ ಹಾಕೊಳ್ಬೋದು, ಇಲ್ಲ ಅಂದ್ರೆ ಅಚ್ಚ ಖಾರದ ಪುಡಿಯನ್ನಾದ್ರೂ ಹಾಕೊಳ್ಬೋದು. ಇದನ್ನ ಹಾಕೋದ್ರಿಂದ ಖಾರನು ಚೆನ್ನಾಗಿ ಬರ್ತದೆ, ಹಾಗೆ ನೋಡ್ಲಿಕ್ಕೆ ಬಣ್ಣ ಕೂಡ ಬದಲಾಗೋದಿಲ್ಲ. ಹಾಗಾಗಿ ನಾನು ಜೀರಿಗೆ ಮೆಣಸಿನ ಪುಡಿಯನ್ನ ಬಳಸಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೇನೆ. ಈಗ ಒಗ್ಗರಣೆಯನ್ನ ಮಾಡ್ಲಿಕ್ಕೆ ಸೌಟನ್ನ ಬಿಸಿಗಿಟ್ಟು ಒಂದು ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನ ಹಾಕಿದ್ದೇನೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕೊಂಡಿದ್ದೇನೆ. ಸಾಸಿವೆ ಎಲ್ಲ ಚಟಪಟ ಅಂತ ಇದೆ ಅನ್ನುವಾಗ ಚಿಟಿಗೆ ಇಂಗನ್ನ ಹಾಕೊಂಡಿದ್ದೇನೆ.
ನಂತರ ಒಂದೆರಡು ಒಣಮೆಣಸು, ಸ್ವಲ್ಪ ಕಟ್ ಮಾಡಿರುವಂತಹ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಮಾಡಿಕೊಂಡು ಇದಕ್ಕೆ ಹಾಕಿದರೆ ರುಚಿಯಾದಂತಹ kosambri ರೆಡಿ ಆಗ್ತದೆ. ಫಟಾಫಟ್ ಅಂತ ಮಾಡ್ಕೊಳ್ಬೋದು, ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಕೊನೆಯಲ್ಲಿ ಕತ್ತರಿಸಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ kosambri ರೆಡಿ. ಖಂಡಿತ ಈ ಹಬ್ಬಕ್ಕೆ ನೀವು ಈ ಕೋಸಂಬರಿಯನ್ನು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹಲವಾರು ರೆಸಿಪಿಗಳನ್ನು ನಾನೀಗಾಗಲೇ ಪೋಸ್ಟ್ ಮಾಡಿದ್ದೇನೆ. ಆ ರೆಸಿಪಿಗಳನ್ನು ನೀವು ನೋಡಿಲ್ಲ ಅಂದರೆ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.